ಗೆ ಸ್ವಾಗತ. ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಸೂರ್ಯ, ಮೀನಾ ಮತ್ತೆ ಚೇತನ್ ಮೂರು ಜನನು ಸಿಸಿಟಿವಿ ಫುಟೇಜ್ ನ ಚೆಕ್ ಮಾಡ್ತಿರುವಾಗ ಅದರಲ್ಲಿ ಕಾಗೆ ಸುಬ್ಬ ಮಂಜನ್ನ ಕಿಡ್ನಾಪ್ ಮಾಡ್ಕೊಂಡು ಹೋಗ್ತಿರೋದು ಕ್ಲೀನ್ ಗೊತ್ತಾಗುತ್ತೆ. ಅದನ್ನ ನೋಡಿ ಮೀನಾ ತುಂಬಾ ಭಯ ಪಡ್ತಿರ್ತಾಳೆ. ಏನ್ ಮಾಡೋದು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ, ನೀನೇನು ಯೋಚನೆ ಮಾಡ್ಬೇಡಮ್ಮ, ನಾನು ನೋಡ್ಕೋತೀನಿ ಅಂತ ಹೇಳಿ ಸೂರ್ಯ ಚೇತನ್ ಜೊತೆಗೆ ಅಲ್ಲಿಂದ ಹೊರಡ್ತಾನೆ. ಆಗ ಮೀನಾ, ಅಯ್ಯೋ ಮಂಜನ್ಗೆ ಎಕ್ಸಾಮ್ ಬರೆಯೋದು ಬೇರೆ ಲೇಟ್ ಆಗ್ತಿದ್ಯಲ್ಲ, ಏನಪ್ಪಾ ಮಾಡೋದು ಅಂತ ಟೆನ್ಷನ್ ಮಾಡ್ಕೊಂಡಿರ್ತಾಳೆ. ಈ ಕಡೆ ಕನಕ ಅರುಣ್ಗೆ ಕಾಲ್ ಮಾಡ್ತಾಳೆ. ಯಾಕೆ ಕನಕ ಇನ್ನು ಡ್ಯೂಟಿಗೆ ಹೋಗಿಲ್ವಾ ಅಂತ ಅರುಣ್ ಕೇಳಿದಾಗ, ಇಲ್ಲ ಒಂದ್ ಚಿಕ್ಕ ಸಮಸ್ಯೆ ಆಗಿದೆ, ಅದಕ್ಕೆ ಹೋಗಿಲ್ಲ ಅಂತ ಕನಕ ಹೇಳ್ತಾಳೆ. ಹೌದಾ, ಏನಾಯ್ತು ಅಂತದ್ದು ಅಂತ ಅರುಣ್ ಕೇಳಿದಾಗ, ನನ್ನ ತಮ್ಮ ರಾತ್ರಿ ಹೋದವನು ಇನ್ನು ಮನೆಗೆ ಬಂದಿಲ್ಲ ಅಂತ ಕನಕ ಹೇಳ್ತಾಳೆ. ಭಯ ಪಟ್ಕೋಬೇಡ ಕನಕ, ಅವ್ನು ಇಷ್ಟೊತ್ತಾಗ್ಲೇ ಕಾಲೇಜ್ ಹೋಗಿದ್ರು ಹೋಗಿರ್ಬೋದು ಅಂತ ಅರುಣ್ ಹೇಳಿದಾಗ, ಇಲ್ಲ ಅರುಣ್, ಅವ್ನ ಮನೆಗೆ ಬಂದೇ ಹೋಗ್ತೀನಿ ಅಂತ ಹೇಳಿದ್ದ, ಅವ್ನ ಫ್ರೆಂಡ್ಸ್ ಗಳಿಗೂ ಫೋನ್ ಮಾಡಿದ್ದೆ, ಅವ್ನ ಕಾಲೇಜಿಗೆ ಬಂದಿಲ್ಲ ಅಂತ ಹೇಳಿದ್ರು, ಅದಕ್ಕೆ ನಾನು ಈ ವಿಷಯನ ಭಾವನ ಹತ್ರ ಹೇಳಿದೀನಿ, ಅವರು ಸಹ ಅವನ್ನ ಹುಡುಕ್ತಿದ್ದಾರೆ, ಅವ್ನಿಗೆ ಏನಾಗುತ್ತೋ ಏನೋ, ನನಗಂತೂ ತುಂಬಾನೇ ಭಯ ಆಗ್ತಿದೆ ಅಂತ ಕನಕ ಹೇಳ್ತಿರುವಾಗ, ಕನಕ ಟೆನ್ಷನ್ ತಗೋಬೇಡ, ಅವ್ನಿಗೆ ಆಗದೆ ಇರೋರು ಯಾರಾದ್ರೂ ಇದ್ದಾರಾ ಅಂತ ಅರುಣ್ ಕೇಳ್ತಾನೆ. ಹೌದು, ಕಾಕೆ ಸುಬ್ಬ ಅಂತ ಒಬ್ಬ ಇದ್ದಾನೆ, ಅವನು ತುಂಬಾನೇ ಕೆಟ್ಟವನು, ಅವ್ನು ಯಾವಾಗ ನಮ್ಮ ಮಂಜನ್ ಕರ್ಕೊಂಡು ಹೋಗಿ ಅವ್ನ ಹಾಳು ಮಾಡೋದಕ್ಕೆ ನೋಡ್ತಿದ್ದ, ಅವನೊಬ್ಬ ರೌಡಿ ಅಂತ ನನ್ನ ತಮ್ಮ ಅವನ ಜೊತೆ ಮಾತಾಡೋದನ್ನ ನಿಲ್ಲಿಸ್ಬಿಟ್ಟ, ಅದಕ್ಕೆ ಅವಾಗ ಅವಾಗ ಅವ್ನಿಗೆ ತೊಂದರೆ ಕೊಡ್ತಾನೆ ಇರ್ತಾನೆ. ನಾನು ಈ ವಿಷಯ ನಮ್ಮ ಅಮ್ಮನ ಹತ್ರ ಕೂಡ ಹೇಳಿಲ್ಲ, ನಮ್ಮ ಭಾವನ ಹತ್ರ ಮಾತ್ರ ಹೇಳಿರೋದು, ಅವರು ಹುಡ್ಕೊಂಡು ಹೋಗಿದ್ದಾರೆ, ಆದ್ರೆ ಇನ್ನೂ ಏನ್ ವಿಷಯ ಅಂತ ಗೊತ್ತಾಗ್ತಿಲ್ಲ ಅಂತ ಕನಕ ಹೇಳಿದಾಗ, ಏನೂ ಆಗೋದಿಲ್ಲ ಕನಕ, ಭಯ ಪಡ್ಬೇಡ, ನನ್ಗೆ ನಿನ್ ತಮ್ಮನ ಮೊಬೈಲ್ ನಂಬರ್ನ ಕಳ್ಸ್ಕೊಡೋದಕ್ಕಾಗುತ್ತಾ ಅಂತ ಅರುಣ್ ಕೇಳ್ತಾನೆ. ಆಗ ಕನಕ, ನನ್ನ ತಮ್ಮ ಸಿಗ್ತಾನೆ ಅಲ್ವಾ, ಅವ್ನಿಗೇನು ಆಗೋದಿಲ್ಲ ತಾನೆ, ಅವನು ಓದಿ ಡಿಗ್ರಿ ಕಂಪ್ಲೀಟ್ ಮಾಡ್ಬೇಕು ಅನ್ನೋದು ನಮ್ಮೆಲ್ಲರ ಆಸೆ, ಅದೇನಾದ್ರೂ ಆಗಿಲ್ಲ ಅಂತಂದ್ರೆ ಅಂತ ಕನಕ ಹೇಳ್ತಿರುವಾಗ, ಆ ರೀತಿ ಏನೂ ಆಗಲ್ಲ ಕನಕ, ನೀನೇನು ಜಾಸ್ತಿ ಯೋಚನೆ ಮಾಡೋದಕ್ಕೆ ಹೋಗ್ಬೇಡ, ಅವ್ನ ನಂಬರ್ ನನಗೆ ಕಳ್ಸು, ನಾನು ಆ ನಂಬರ್ನ ಟ್ರ್ಯಾಕ್ ಮಾಡೋದಕ್ಕೆ ಹೇಳ್ತೀನಿ ಅಂತ ಅರುಣ್ ಹೇಳ್ತಾನೆ. ಸರಿ ನಾನು ಕಳಿಸ್ತೀನಿ ಅಂತ ಕನಕ ಹೇಳಿದಾಗ, ನೀನೇನು ಟೆನ್ಷನ್ ಮಾಡ್ಕೋಬೇಡ ಕನಕ, ಧೈರ್ಯವಾಗಿರು ಅಂತ ಹೇಳಿ ಅರುಣ್ ಕನಕನ್ಗೆ ಧೈರ್ಯ ಹೇಳಿ ಕಾಲ್ ಕಟ್ ಮಾಡ್ತಾನೆ. ಈ ಕಡೆ ಸೂರ್ಯ ಮತ್ತೆ ಚೇತನ್ ಇಬ್ರು ಕೂಡ ಸೈಬರ್ ಕ್ರೈಮ್ಗೆ ಬಂದು ಅಲ್ಲಿರೋ ಆಫೀಸರ್ ಹತ್ರ ಕೇಳ್ಕೊತಿರ್ತಾರೆ. ದಯವಿಟ್ಟು ನಮ್ಮ ಹುಡುಗ ಎಲ್ಲಿದ್ದಾನೆ ಅಂತ ಟ್ರ್ಯಾಕ್ ಮಾಡಿ ಹೇಳಕ್ಕಾಗುತ್ತಾ ಸರ್ ಅಂತ ಕೇಳ್ತಾ ಇರ್ತಾರೆ. ನೋಡಿ, ಇದಕ್ಕೆಲ್ಲ ನೀವು ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು, ಇಲ್ಲಿಗೆ ಡೈರೆಕ್ಟ್ ಆಗಿ ನೀವು ಬಂದ್ರಿ ಅಂತ ಸೂರ್ಯನ್ಗೆ ಅಲ್ಲಿರೋ ಆಫೀಸರ್ಸ್ ಗಳೆಲ್ಲ ಹೇಳ್ತಿರ್ತಾರೆ. ಇಲ್ಲ ಸರ್, ಅಲ್ಲಿ ಹೋಗೋಷ್ಟು ಟೈಮ್ ಇಲ್ಲ ನಮ್ಗೆ, ಅದು ತುಂಬಾ ಲೇಟ್ ಆಗೋಗ್ಬಿಡುತ್ತೆ, ಅವ್ನಿಗೆ ಮತ್ತೆ ಎಕ್ಸಾಮ್ ಬೇರೆ ಇದೆ ಸರ್, ಬರಲಿಲ್ಲ ಅಂತಂದ್ರೆ ಅವ್ನ ಜೀವನನೇ ಹಾಳಾಗೋಗುತ್ತೆ ಅಂತ ಸೂರ್ಯ ಹೇಳ್ತಿರುವಾಗ, ಸರ್ ಪಾಪ ಸರ್, ಅವ್ರು ತುಂಬಾ ಕಷ್ಟಪಟ್ಟು ಜೀವನ ಮಾಡ್ತಿದ್ದಾರೆ, ಓದ್ ಮುಗಿಸಿದ್ರೆ ಸರ್ ಅವ್ನಿಗೊಂದ್ ಕೆಲಸ ಸಿಕ್ಕಿ ಅವ್ರಿಗೊಂದ್ ಒಳ್ಳೆ ಜೀವನ ಸೃಷ್ಟಿ ಆಗೋದು, ಸ್ವಲ್ಪ ನೋಡಿ ಸರ್ ಅಂತ ಚೇತನ್ ಕೂಡ ಕೇಳ್ಕೊತಿರ್ತಾನೆ. ನೋಡಪ್ಪ, ನಾನು ಹೇಳೋದು ನಿಮ್ಗೆ ಅರ್ಥ ಆಗ್ತಿಲ್ವಾ, ನೀವು ಕಂಪ್ಲೇಂಟ್ ಕೊಟ್ಟು ಪೊಲೀಸರ ಮುಖಾಂತರನೋ ಅಥವಾ ಕಮಿಷನರ್ ಮುಖಾಂತರನೋ ಅಥವಾ ಡಿಜಿಪಿ ಮುಖಾಂತರನೋ ಬಂದ್ರೆ ನಾವ್ ಅದನ್ನ ನೋಡ್ಬೋದಪ್ಪ, ನೀವು ಡೈರೆಕ್ಟ್ ಆಗೆಲ್ಲ ಇಲ್ಲಿಗೆ ಬಂದು ಈ ರೀತಿ ಎಲ್ಲ ಕೇಳೋ ಹಾಗಿಲ್ಲಪ್ಪ, ಲೊಕೇಶನ್ ಹಾಗೆಲ್ಲ ನಿಮ್ಗೆ ಕೊಡೋಷ್ಟು ನಮ್ಗೆ ರೈಟ್ಸ್ ಇಲ್ಲ, ಏನೇ ಆದ್ರೂ ನೀವು ಹತ್ತಿರದಲ್ಲಿರೋ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡಿ, ಅಲ್ಲಿಂದ ನಮ್ಗೆ ಇನ್ಫಾರ್ಮ್ ಮಾಡಿದ್ರೆ ನಾವು ಅದನ್ನ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೊಂಡು ಆಮೇಲೆ ಹುಡುಕ್ತೀವಿ, ಅದೇ ಪ್ರೊಸೀಜರ್ ಇರೋದಪ್ಪ, ಅದನ್ನ ಮೀರಿ ನಾವೇನು ಮಾಡೋದಕ್ಕಾಗೋದಿಲ್ಲ ಅಂತ ಅಲ್ಲಿರೋ ಆಫೀಸರ್ಗಳು ಹೇಳಿ ನಂತರ ಹಾಗೆ ಇಲ್ಲಿಂದ ಹೊರಡಿ ಅಂತ ಹೇಳಿ ಅವ್ರು ಹೇಳ್ತಿರ್ತಾರೆ. ಆಗ ಏನೋ ಸೂರ್ಯ ಈ ರೀತಿ ಹೇಳ್ಬಿಟ್ರಲ್ಲೋ, ಈಗೇನೋ ಮಾಡೋದು ಅಂತ ಚೇತನ್ ಕೇಳಿದಾಗ, ಗೊತ್ತಿಲ್ಲ ಕಣೋ ಚೇತ, ಬಾ ಹಾಗೆ ಹುಡುಕ್ತಾ ಇರೋಣ ಅಂತ ಸೂರ್ಯ ಹೇಳ್ತಾನೆ. ಅಷ್ಟರಲ್ಲಿ ಅರುಣ್ ತನ್ನ ಗೊತ್ತಿರೋ ಆಫೀಸರ್ಸ್ಗಳಿಗೆ ಕಾಲ್ ಮಾಡಿ ಮಂಚಿನ ಕಾಲ್ನ ಟ್ರೇಸ್ ಮಾಡೋದಕ್ಕೆ ಹೇಳ್ತಾನೆ. ಹಾಗೆ ಆಫೀಸರ್ಗಳು ಮಂಚಿನ ಕಾಲ್ನ ಟ್ರೇಸ್ ಮಾಡಿ ಲೊಕೇಶನ್ ಅರುಣ್ ಮೊಬೈಲ್ಗೆ ಕಳಿಸ್ತಾರೆ. ಆಗ ಅರುಣ್ ಕನಕನ್ಗೆ ಕಾಲ್ ಮಾಡಿ, ನಿನ್ ತಮ್ಮ ಕೊನೆಗೆ ಎಲ್ಲಿ ಮೊಬೈಲ್ ನ ಆನ್ ಮಾಡಿದ್ದ, ಹಾಗೆ ಎಲ್ಲಿ ಸ್ವಿಚ್ ಆಫ್ ಆಗಿದೆ ಅಂತ ಲೊಕೇಶನ್ ಟ್ರೇಸ್ ಆಗಿದೆ, ನಾನು ಅದನ್ನ ನಿನಗೆ ಕಳಿಸ್ತೀನಿ, ಅದನ್ನ ನೀನ್ ನಿನ್ ಭಾವನ್ಗೆ ಕಳಿಸು ಅಂತ ಅರುಣ್ ಹೇಳ್ತಾನೆ. ಸರಿ ಆಯ್ತು ಅಂತ ಕನಕ ಲೊಕೇಶನ್ ಸೂರ್ಯನಿಗೆ ಕಳಿಸ್ತಾಳೆ. ಆಗ ಸೂರ್ಯ ಶಾಕ್ ಆಗಿ, ಹೌದು ಕನಕ, ಇದ್ ನಿನ್ಗೆ ಸಿಕ್ತು ಅಂತ ಸೂರ್ಯ ಕೇಳಿದಾಗ, ಬಾಬಾ ನನಗೆ ಗೊತ್ತಿರೋ ಒಬ್ರು ಪೊಲೀಸ್ ಇದ್ದಾರೆ, ಅವ್ರ ಕಡೆಯಿಂದ ಹೆಲ್ಪ್ ಕೇಳಿದಕ್ಕೆ ಅವ್ರು ನನ್ಗೆ ಹೆಲ್ಪ್ ಮಾಡಿದಾರೆ ಬಾಬಾ ಅಂತ ಕನಕ ಹೇಳ್ತಾಳೆ. ಆಗ ಸೂರ್ಯ, ಕನಕ ಯಾಕಮ್ಮ ಇವಾಗ ಇದನ್ನೆಲ್ಲ ಮಾಡೋದಕ್ಕೆ ಹೋದೆ, ಪೊಲೀಸರ ಹತ್ರ ಯಾಕಮ್ಮ ಈ ರೀತಿ ಎಲ್ಲ ಸಹಾಯ ಕೇಳಿದೆ ಅಂತ ಹೇಳಿದಾಗ, ಇಲ್ಲ ಬಾಬಾ, ಅವ್ರು ನನ್ನ ಫ್ರೆಂಡ್ ಆಗಿ ಈ ರೀತಿ ಹೆಲ್ಪ್ ಮಾಡಿರೋದು ಅಷ್ಟೇ ಅಂತ ಕನಕ ಹೇಳ್ತಾಳೆ. ಸರಿ ಬಿಡಮ್ಮ, ಇವಾಗ ಅದ್ರ ಬಗ್ಗೆ ಮಾತಾಡೋದಕ್ಕೆಲ್ಲ ಟೈಮ್ ಇಲ್ಲ, ಕೊನೆಯದಾಗಿ ಮಂಜನ್ ಮೊಬೈಲ್ ಲೊಕೇಶನ್ ಇಲ್ಲೇನ ಇದ್ದಿದ್ದು ಅಂತ ಸೂರ್ಯ ಕೇಳಿದಾಗ, ಹೌದು ಬಾಬಾ, ಅವ್ರ ಇದೇ ಲೊಕೇಶನ್ ಕಳಿಸಿರೋದು, ಹೋಗಿ ಚೆಕ್ ಮಾಡಿ ಬಾಬಾ ಅಂತ ಕನಕ ಹೇಳಿ ಕಾಲ್ ಕಟ್ ಮಾಡ್ತಾಳೆ. ಅಷ್ಟರಲ್ಲಿ ಮೀನಾ ದೇವಸ್ಥಾನ ಹತ್ರ ಹೋಗಿ ನಡೆದಿರೋ ವಿಷಯ ಎಲ್ಲ ಕುಸುಮ ಅವ್ರ ಹತ್ರ ಹೇಳ್ಬಿಡ್ತಾಳೆ. ಟೆನ್ಷನ್ ಅಲ್ಲಿ ಕುಸುಮ ಅವರು ಮೀನನ್ ಜೊತೆ ಮನೆಗೆ ಬರ್ತಾರೆ. ಏನೇ ಕನಕ, ಏನೇ ನಡೀತಾ ಇದೆ ಇಲ್ಲಿ ಅಂತ ಕುಸುಮ ಅವ್ರು ಕೇಳ್ತಿರುವಾಗ, ಅದು ಅಮ್ಮ ಅಂತ ಕನಕ ಹೇಳೋದಕ್ಕೆ ಒದ್ದಾಡ್ತಿರ್ತಾಳೆ. ಏಯ್, ನನ್ ಬೆಳಗ್ಗೆ ಕೇಳಿದ್ದಕ್ಕೆ ಏನೇ ಹೇಳ್ದೆ ನೀನು, ಅವನು ಒಂದ್ ಫ್ರೆಂಡ್ ಮನೆಗೆ ಓದೋದಕ್ಕೆ ಹೋಗಿದ್ದಾನೆ ಅಂತ ತಾನೇ ಹೇಳಿದ್ದು ನೀನು ಅಂತ ಕುಸುಮ ಅವ್ರು ಕೇಳ್ತಿರುವಾಗ, ಅಮ್ಮ ಸಾರಿ ನಮ್ಮ, ನಿನಗೆ ಟೆನ್ಷನ್ ಕೊಡ್ಬಾರ್ದು ಅಂತ ನಾನು ಅದನ್ನ ಹೇಳಿಲ್ಲ ಅಂತ ಕನಕ ಹೇಳ್ತಾಳೆ. ಅಲ್ಲ ಕಣೆ ಕನಕ, ಅಮ್ಮನ ಹತ್ರ ಅಂತೂ ಹೇಳ್ದೆ ಹೋದ್ರು ಪರವಾಗಿಲ್ಲ, ನೀನ್ ನನ್ನ ಹತ್ರ ಆದ್ರೂ ಹೇಳ್ಬೇಕಾಗಿತ್ತು ತಾನೆ ಅಂತ ಮೀನಾ ಕೇಳ್ತಿರುವಾಗ, ಇಲ್ಲ ಅಕ್ಕ ಭಾವ ನಿನ್ನ ಹತ್ರ ಹೇಳ್ಬೇಡ ಅಂತ ಹೇಳಿದ್ರು, ನೀನು ಟೆನ್ಷನ್ ಆಗ್ತೀಯ ಅಂತ ಬೇಡ ಅಂದ್ರು ಅಂತ ಕನಕ ಹೇಳ್ತಿರ್ತಾಳೆ. ಏನ್ ಕನಕ ನೀನು ಅವ್ರು ಹೇಳಿದ್ರು ಅಂತ ಹೇಳ್ದೆ ಹಾಗೆ ಇದ್ಬಿಡ್ತೀಯ ಅಂತ ಮೀನಾ ಹೇಳ್ತಿರ್ತಾಳೆ. ಇದನ್ನೆಲ್ಲ ಕೇಳಿ ಕುಸುಮ ಅವ್ರು ಅಳ್ತಾ ನನ್ ಮಗ ಎಲ್ಲೋದ್ನೋ ಏನೋ ಏನಾಯ್ತು ಅಂತ ಟೆನ್ಷನ್ ಮಾಡ್ಕೋತಾ ಇರ್ತಾರೆ. ಆಗ ಕನಕ ಅಮ್ಮ ಮಂಜ ಇದ್ದಿದ್ ಲೊಕೇಶನ್ ಟ್ರೇಸ್ ಆಗಿದೆ, ನಾನು ಆಲ್ರೆಡಿ ಭಾವನ್ಗೆ ಅದನ್ನೆಲ್ಲ ಕಳ್ಸಿದ್ದೀನಿ ಅಂತ ಹೇಳಿದಾಗ ನಿನ್ಗೆ ಹೇಗೆ ಸಿಕ್ತು ಅಂತ ಮೀನಾ ಕೇಳ್ತಾಳೆ. ನನ್ ಫ್ರೆಂಡ್ ಮೂಲಕ ಹೆಲ್ಪ್ ಕೇಳಿದೆ ಅಕ್ಕ, ಅವ್ರ ಲೊಕೇಶನ್ ಕಳ್ಸಿದ್ದಾರೆ, ಬಾವ ಇನ್ನೇನ್ ಮಂಜನ ಕರ್ಕೊಂಡ್ ಬಂದ್ಬಿಡ್ತಾರಕ್ಕ ಅಂತ ಕನಕ ಹೇಳ್ತಿರ್ತಾಳೆ. ಈ ಕಡೆ ಕಾಗೆ ಸುಬ್ಬ ಮಂಜನ ಕಟ್ ಹಾಕಿರ್ತಾನೆ. ಲೋ ಸುಬ್ಬ, ನನ್ ಬಿಟ್ಬಿಡು, ನನ್ಗೆ ಎಕ್ಸಾಮ್ ಇದೆ ಕಣೋ, ಅದ್ರ ಟೈಮ್ ಆಗ್ತಿದೆ ಹೋಗ್ಬೇಕು ಕಣೋ ಅಂತ ಮಂಜ ಎಷ್ಟೇ ಕೇಳ್ಕೊಂಡ್ರು ಕೂಡ ಕಾಗೆ ಸುಬ್ಬ ಕಿವಿ ಹಾಕೊಳ್ದೆ ಅವ್ನ್ ಪಾಡ್ಕೊಂಡು ನಗ್ತಾ ಕೂತಿರ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಸೂರ್ಯ ಮತ್ತೆ ಚೇತನ್ ಇಬ್ರು ಕೂಡ ಬಂದು ಎಲ್ಲ ಕಡೆ ಹುಡುಕ್ತಿರ್ತಾರೆ. ಆಗ ಕಾಗೆ ಸುಬ್ಬ ಏನು ಮಂಜ ಅವತ್ ಕೇಳಿದಕ್ಕೆ ನನ್ನ ಹತ್ರ ಕೆಲಸ ಮಾಡೋದಕ್ಕಾಗೋದಿಲ್ಲ ಅಂದ್ರೆ ಏನ್ ಆಡಿದೆ ಆಟ ನಿಂದು, ನೀನೊಂದ್ ಕಡೆ ಆದ್ರೆ ನಿಮ್ ಭಾವನೊಂದ್ ಕಡೆ ಕಾಟ ಜಾಸ್ತಿ ಆಗ್ಬಿಟ್ಟಿದೆ ನನ್ಗೆ, ನಿನ್ನ ಹೀಗೆ ಬಿಟ್ರೆ ಆಗೋದಿಲ್ಲ ಕಣೋ ಅಂತ ಕಾಗೆ ಸುಬ್ಬ ಹೇಳ್ತಿರುವಾಗ, ನೋಡು ನಾನು ಆಲ್ರೆಡಿ ನಿನ್ ಸಹವಾಸನ ಬಿಟ್ಬಿಟ್ಟಿದ್ದೀನಿ, ನಿನ್ ಸುದ್ದಿಗೆ ಬರ್ದೆ ನಾನು ಚೆನ್ನಾಗಿ ಓದ್ತೀನಿ ಅಂತ ನಮ್ಮ ಭಾವನ್ಗೂ ಅಕ್ಕನ್ಗೂ ಮಾತು ಕೊಟ್ಟಿದ್ದೀನಿ ಕಣೋ, ನಾನು ಇವಾಗ ಹೋಗಿ ಎಕ್ಸಾಮ್ ಬರೀಬೇಕು, ಬಿಡೋ ನನ್ನ, ನಿನ್ನಂತ ಕೆಟ್ಟವನ್ ಜೊತೆ ನಾನು ಸೇರೋದಕ್ಕಾಗೋದಿಲ್ಲ ಕಣೋ ಅಂತ ಮಂಜ ಹೇಳ್ತಿರುವಾಗ, ಈಗೇನು ನೀನ್ ಒಳ್ಳೆಯವನು ನಾನು ಕೆಟ್ಟವನಾ, ಆಯ್ತಪ್ಪ ಆದ್ರೆ ನನ್ಗಂತೂ ಒಳ್ಳೆಯವನ್ ತರ ಜೀವನ ಮಾಡೋದಕ್ಕಾಗೋದಿಲ್ಲ, ಅದು ನನ್ಗೆ ಬರೋದು ಇಲ್ಲ, ಆದ್ರೆ ನಿನ್ನ ಕ್ರಿಮಿನಲ್ ಆಗಿ ಮಾಡ್ಬೋದಲ್ವಾ ಅಂತ ಹೇಳಿ ಏ ಅದನ್ನ ತಗೊಂಡ್ ಬಂದ್ರು ಅಂತ ಕಾಗೆ ಸುಬ್ಬ ಅವ್ನ ಚೀಲಗಳು ಹೇಳ್ತಿರ್ತಾನೆ. ಆಗ ಅವರು ಒಂದು ಇಂಜೆಕ್ಷನ್ ತಗೊಂಡ್ ಬರ್ತಾರೆ. ಏ ಏನು ಮಾಡ್ತಿದ್ಯಾ ಸುಬ್ಬ ಅಂತ ಮಂಜ ಕೇಳ್ತಿರುವಾಗ, ಏನೋ ಹಂಗ್ ನೋಡ್ತಿದ್ಯಾ ಮಂಜ, ಇದೇನ್ ಗಾಯ ಆದಾಗ ಹುಷಾರಿಲ್ದಿರುವಾಗ ಹಾಕ್ತಾರಲ್ಲ ಇಂಜೆಕ್ಷನ್ ಅದು ಅನ್ಕೊಂಡಿದ್ಯಾ, ಇದು ಡ್ರಗ್ಸ್ ಕಣೋ ಡ್ರಗ್ಸ್, ಈ ಮತ್ತಿನ ಔಷಧಿ ನೀನು ಕೊಟ್ಟೆ ಅಂತಂದ್ರೆ ಅಷ್ಟೇ ನಿನ್ ಲೈಫ್, ಇವಾಗ ಇದನ್ನ ಕೊಟ್ಟೆ ನಿನ್ನ ಆಚೆ ಕಳ್ಸೋದು ಅಂತ ಕಾಗೆ ಸುಬ್ಬ ಹೇಳ್ತಿರ್ತಾನೆ. ಏ ಬಿಡೋ ನನ್ನ ಬಿಡೋ ನನ್ನ ಅಂತ ಮಂಜ ಕೂಗಾಡ್ತಿರ್ತಾನೆ. ನನ್ ಜೊತೆ ಬಂದ್ ಸೇರ್ಕೊಳ್ಳೋ ಅಂತ ಎಷ್ಟು ಕೇಳ್ಕೊಳ್ಳೋದು ನಿನ್ನ, ಕಡೆಗೂ ಬರ್ಲೇ ಇಲ್ಲ ಅಲ್ವಾ, ಆ ಸೂರ್ಯನ್ ಮಾತು ಕೇಳ್ಕೊಂಡ್ ಬಂದು ನನ್ಗೆ ಅವಮಾನ ಮಾಡ್ತೀಯಾ, ಈಗೇನು ನಿಮ್ ಭಾವ ಬಂದ್ ನಿಂತ್ಕೊಂಡವ್ನ ಇಲ್ಲಿ ನಿನ್ಗೆ ಈ ರೀತಿ ಎಲ್ಲ ಆಗೋದನ್ನ ತಡೆಯೋದಕ್ಕೆ ಲೇ ಸಾಧ್ಯನೇ ಇಲ್ಲ ಕಣೋ, ತಲೆ ಮೇಲೆ ತಲೆ ಬಿದ್ರು ಕೂಡ ಅವ್ನಿಗೆ ಜಾಗ ಗೊತ್ತೇ ಆಗೋದಿಲ್ಲ ಅಂತ ಕಾಗೆ ಸುಬ್ಬ ಹೇಳ್ಕೊಂಡು ನಗ್ತಿರ್ತಾನೆ. ಈ ಕಡೆ ಸೂರ್ಯ ಮತ್ತೆ ಚೇತನ್ಗೆ ಮಂಜನೆ ತಗೊಂಡ್ ಬಂದಿರೋ ಕಾರ್ ಕಾಣಿಸುತ್ತೆ. ಲೋ ಚೇತನ್ ನೋಡು ಅದೇ ಕಾರ್ ಕಣೋ ಅದು, ನಡೆಯೋ ಅಲ್ಲಿ ಹೋಗೋಣ ಅಂತ ಹೇಳಿ ಸೂರ್ಯ ಮತ್ತೆ ಚೇತನ್ ಇಬ್ರು ಕೂಡ ಕಾರ್ ಇರೋ ಜಾಗಕ್ಕೆ ಓಡ್ ಬರ್ತಾರೆ. ಈ ಕಡೆ ಮಂಜ ಲೇ ಸುಬ್ಬ ಬೇಡ ಕಣೋ ಅಂತ ಕೆಚ್ಕೋತಾ ಇರ್ತಾನೆ. ಆ ಸೌಂಡ್ ಸೂರ್ಯ ಮತ್ತೆ ಚೇತನ್ ಕಿವಿ ಕೇಳಿಸುತ್ತೆ. ನಿಧಾನಕ್ಕೆ ಅವ್ರ ಜಾಗಕ್ಕೆ ಹೋಗಿ ಕೈಗೆ ಏನ್ ಸಿಗುತ್ತೋ ಅದನ್ನ ಎತ್ಕೋತಾರೆ. ಹಾಗೆ ನುಗ್ಗಿ ಸೂರ್ಯ ಆ ಜಾಗಕ್ಕೆ ಹೋದಾಗ ಸೂರ್ಯ ನೋಡಿದ ತಕ್ಷಣ ಕಾಗೆ ಸುಬ್ಬನ್ಗೆ ಭಯ ಶುರುವಾಗುತ್ತೆ. ಏ ಸೂರ್ಯ ಇಲ್ಲಿಗೂ ಬಂದ್ಬಿಟ್ಯಾ ನೀನು, ಒಳ್ಳೆ ಕೆಲಸನೇ ಮಾಡದೆ ಬಿಡು, ಏ ನೋಡ್ರೋ ಇವನೇ ಕಣೋ ನನ್ನ ಶತ್ರು, ಇಲ್ಲೇ ಇದನ್ನ ನೋಡಿ, ಇವ್ನನ್ನ ಯಾವ್ದೇ ಕಾರಣಕ್ಕೂ ಸುಮ್ಮನೆ ಬಿಡ್ಬೇಡಿ, ಮುಗಿಸ್ಬಿಡ್ರೆ ಇವ್ನ ಅಂತ ಕಾಗೆ ಸುಬ್ಬ ಆರ್ಡರ್ ಕೊಡ್ತಾನೆ. ಆಗ ಅವ್ನ ಚೀಲಗಳೆಲ್ಲ ಸೂರ್ಯನಿಗೆ ಹೊಡೆಯೋದಕ್ಕಂತ ಹೋದಾಗ ಸೂರ್ಯ ಅವ್ರೆಲ್ರಿಗೂ ತಿರುಗಿಸಿ ಚೆನ್ನಾಗಿ ಹೊಡಿತಿರ್ತಾನೆ. ಅವರೆಲ್ರಿಗೂ ಸೂರ್ಯ ಮತ್ತೆ ಚೇತನ್ ಇಬ್ರು ಕೂಡ ಸೇರ್ಕೊಂಡು ಚೆನ್ನಾಗಿ ಹೊಡಿತಿರುವಾಗ ಅಷ್ಟರಲ್ಲಿ ಅಲ್ಲಿ ಪೊಲೀಸರು ಬರ್ತಾರೆ. ಕಾಗೆ ಸುಬ್ಬ ಮತ್ತೆ ಅವ್ನ ಚೀಲಗಳನ್ನೆಲ್ಲ ಅರೆಸ್ಟ್ ಮಾಡ್ಕೊಂಡು ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಆಗ ಸೂರ್ಯ ಮಂಜನ್ಗೆ ಕಟ್ಟಿರೋದ್ನೆಲ್ಲ ಬಿಚ್ಚಿದಾಗ ಮಂಜ ಸೂರ್ಯನ್ ತಕ್ಕೊಂಡು ಅಳ್ತಾ ಇರ್ತಾನೆ. ಏ ಯಾಕೋ ಮಂಜ ಏನಾಯ್ತು, ಯಾಕೋ ಅಳ್ತಾ ಇದೆಯಾ ಅಂತ ಸೂರ್ಯ ಹೇಳ್ತಿರುವಾಗ, ಬಾಬಾ ನನ್ನ ಲೈಫ್ ಹಾಳಾಗೋಗ್ತಿತ್ತು ಬಾಬಾ, ನೀವು ಬರ್ಲಿಲ್ಲ ಅಂತಂದ್ರೆ ಅಂತ ಹೇಳ್ಕೊಂಡು ಮಂಜ ಅಳ್ತಿರ್ತಾನೆ. ಏ ನಾನು ಇರ್ಬೇಕಾದ್ರೆ ನಿನ್ಗೆ ಏನಾದ್ರು ಆಗೋದಕ್ಕೆ ಬಿಡ್ತೀನಿ ಅಂತ ಸೂರ್ಯ ಹೇಳಿದಾಗ ತುಂಬಾ thanks ಬಾಬಾ ಅಂತ ಮಂಜ ಹೇಳ್ತಿರ್ತಾನೆ. ಏನೋ ನನಗೆ thanks ಹೇಳ್ಕೊಂಡು ನೋಡೋ ನಾನು ಇರೋವರೆಗೂ ನಿಮ್ಗೆ ಯಾರಿಗೂ ಏನೂ ಆಗೋದಕ್ಕೆ ನಾನು ಬಿಡೋದೇ ಇಲ್ಲ, ಸರಿ ಬಾ ಹೋಗೋಣ, ಟೈಮ್ ಟೈಮ್ ಆಯ್ತು ಅಂತ ಹೇಳಿ ಸೂರ್ಯ ಚೇತನ್ ಮಂಜ ಮೂರ್ ಜನ ಆಚೆಗೆ ಬಂದು ಸೂರ್ಯ ಹೋಗಿ ಇನ್ಸ್ಪೆಕ್ಟರ್ಗೆ thanks ಹೇಳ್ತಾನೆ. ನಂತರ ಹೌದು ಸರ್ ನಿಮ್ಗೆ ಈ ವಿಷಯ ಹೇಗೆ ಗೊತ್ತಾಯ್ತು ಸರ್, ನಾವು ನಿಮ್ಗೆ ಕಂಪ್ಲೇಂಟ್ ಕೊಟ್ಟಿಲ್ವಲ್ಲ ಅಂತ ಸೂರ್ಯ ಕೇಳಿದಾಗ ನಮ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡೋ ಒಬ್ಬ ಆಫೀಸರ್ ಹೇಳಿದ್ರು, ಅವರೇ ನಿಮ್ಗೂ ಲೊಕೇಶನ್ ಶೇರ್ ಮಾಡಿರೋದು, ಹಾಗೆ ನಮಗೂ ಅಷ್ಟೇ ಅವರೇ ಲೊಕೇಶನ್ ಶೇರ್ ಮಾಡಿ ಆದಷ್ಟು ಬೇಗ ಅಲ್ಲಿ ಹೋಗಿ ಅಂತ ಹೇಳಿದ್ರು, ಅದಕ್ಕೆ ನಾವು ಬಂದ್ವಿ ಅಂತ ಇನ್ಸ್ಪೆಕ್ಟರ್ ಹೇಳಿದಾಗ ತುಂಬಾ thanks sir, ನೀವು ಬಂದಿದ್ದು ತುಂಬಾನೇ ಒಳ್ಳೇದಾಯ್ತು, ಇಂಥವ್ರನ್ನೆಲ್ಲ ಆಚೆ ಬಿಡ್ಬೇಡಿ ಸರ್, ಹಾಕೊಂಡು ಚೆನ್ನಾಗಿ ಗುಮ್ಮಿ ಅಂತ ಸೂರ್ಯ ಹೇಳ್ತಿರುವಾಗ ನಾವು ನೋಡ್ಕೋತೀವಿ ನೀವು ಹೋಗ್ರಪ್ಪ ಅಂತ ಹೇಳಿ ಇನ್ಸ್ಪೆಕ್ಟರ್ ಹೇಳ್ತಾರೆ. ನಂತರ ಇನ್ಸ್ಪೆಕ್ಟರ್ ಅಲ್ಲಿಂದ ಕಾಗೆ ಸುಬ್ಬನ ಕರ್ಕೊಂಡು ಹೋಗ್ತಿರುವಾಗ ಕಾಗೆ ಸುಬ್ಬ ಸೂರ್ಯನೇ ಗುರಾಯಿಸ್ತಿರ್ತಾನೆ. ಲೋ ಸೂರ್ಯ ಯಾರೋ ಇದು ಟೈಮ್ ಕರೆಕ್ಟ್ ಆಗಿ ಪೊಲೀಸರನ್ನೆಲ್ಲ ಕಳಿಸಿದ್ದಾರೆ ಅಂತ ಚೇತನ್ ಕೇಳ್ತಿರುವಾಗ ಯಾರೋ ಗೊತ್ತಿಲ್ಲ ಕಣೋ, ಆದ್ರೆ ಅಪ್ಪಯ್ಯ ಯಾವಾಗ್ಲೂ ಒಂದ್ ಮಾತು ಹೇಳ್ತಿದ್ರು, ಒಳ್ಳೆಯವರು ಕಷ್ಟದಲ್ಲಿದ್ದಾಗ ದೇವ್ರು ಯಾರನ್ನಾದ್ರೂ ಕಳಿಸ್ತಾನಂತೆ, ಅದಿದೆ ಅನ್ಸುತ್ತೆ, ಒಳ್ಳೆಯವ್ರಿಗೆ ಒಳ್ಳೇದೇ ಆಗುತ್ತೆ ಕಣೋ ಅಂತ ಹೇಳಿ, ಲೋ ಮಂಜ, ಎಕ್ಸಾಮ್ ಬರೆಯೋದಕ್ಕೆ ಟೈಮ್ ಆಯ್ತು ನಡಿ ಅಂತ ಸೂರ್ಯ ಮಂಜನ್ ಕರ್ಕೊಂಡು ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಕುಸುಮ ಅವ್ರು ಅಳ್ತಿರುವಾಗ ಮೀನಾ ಮತ್ತೆ ಕನಕ ಇಬ್ರು ಕೂಡ ಸಮಾಧಾನ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಮೀನನ್ಗೆ ಸೂರ್ಯ ಕಾಲ್ ಮಾಡಿದಾಗ ಈ ಕಡೆ ಕನಕನ್ಗೆ ಅರುಣ್ ಕಾಲ್ ಮಾಡ್ತಾನೆ. ಆಗ ಕನಕ ಕಾಲ್ ಬರ್ತಿದೆ ಅಂತ ಹೇಳಿ ಆಚೆ ಹೊರಟೋಗ್ತಾಳೆ. ಈ ಕಡೆ ಸೂರ್ಯ ಮಂಜ ಸಿಕ್ತ ಅಂತ ಮೀನನ್ ಹತ್ರ ಹೇಳ್ತಾನೆ. ಆಗ ಮೀನಾ ಮತ್ತೆ ಕುಸುಮ ಅವ್ರು ತುಂಬಾನೇ ಖುಷಿ ಪಡ್ತಾರೆ. ಹಾಗೆ ಅರುಣ್ ಕನಕನ್ಗೆ ಫೋನ್ ಮಾಡಿ ಮಂಜ ಸಿಕ್ತ ಅನ್ನೋ ವಿಷಯ ತಿಳಿಸಿ, ಹಾಗೆ ಪೊಲೀಸ್ ಅವ್ರನ್ನ ಕಳಿಸಿ ಅಲ್ಲಿರೋ ವ್ಯಕ್ತಿನೆಲ್ಲ ಅರೆಸ್ಟ್ ಮಾಡಿಸ್ತೆ ಅಂತಾನು ಹೇಳ್ತಾನೆ. ಅದನ್ನ ಕೇಳಿ ಕನಕ ಕೂಡ ತುಂಬಾನೇ ಖುಷಿ ಆಗುತ್ತೆ. ಹಾಗೆ ಅವಳು ಕಾಲ್ ಕಟ್ ಮಾಡಿ ಮನೆ ಒಳಗಡೆ ಬಂದಾಗ ಮಂಜ ಸಿಕ್ಕದಂತೆ ಕಣೆ ಅಂತ ಕನಕನ ಹತ್ರ ಮೀನಾ ಹೇಳ್ತಾಳೆ. ಹಾ ಗೊತ್ತು ಅಕ್ಕ ಅಂತ ಕನಕ ಹೇಳಿದಾಗ, ಗೊತ್ತಾ ಹೇಗೆ, ನನ್ಗೆ ಇವಾಗಲೇ ಗೊತ್ತಾಗಿದ್ದು, ನಿನ್ಗೆ ಹೇಗೆ ಆಗ್ಲೇ ಗೊತ್ತಾಗ್ಬಿಡ್ತು ಅಂತ ಮೀನಾ ಕೇಳ್ತಾಳೆ. ಅಕ್ಕ ಮಂಜ ಸಿಕ್ಕಿದ್ದಾನೆ ಅಂತ ನಿನ್ ಮುಖದಲ್ಲಿರೋ ಸಂತೋಷದಿಂದನೇ ಗೊತ್ತಾಗ್ತಿದೆ ಅಕ್ಕ ಅಂತ ಕನಕ ಹೇಳ್ತಾಳೆ. ಹಾಗೆ ಅಲ್ಲಿ ಯಾರೋ ಪೊಲೀಸರು ಬೇರೆ ಹೋಗಿದ್ರಂತೆ ಕಣೆ ಕನಕ ಅಂತ ಹೇಳಿದಾಗ, ಹಾ ಗೊತ್ತು ಅಕ್ಕ ಅಂತ ಕನಕ ಹೇಳ್ತಾಳೆ. ಹೇಗ್ ಗೊತ್ತೆ ಅಂತ ಮೀನಾ ಕೇಳಿದಾಗ, ನೀನೇ ಹೇಳ್ದಲ್ಲ ಅಕ್ಕ ಇವಾಗ ಅಂತ ಕನಕ ಹೇಳ್ತಾಳೆ. ಏನೇ ಏನೇನೋ ಮಾತಾಡ್ತಿದ್ಯಾ ಅಂತ ಮೀನಾ ಕೇಳಿದಾಗ, ಅಯ್ಯೋ ಅಕ್ಕ ಅದನ್ ಬಿಡು, ಇವಾಗ ಮಂಜ ಸಿಕ್ಕದ್ನಲ್ಲ ಎಲ್ಲ ಒಳ್ಳೇದಾಯ್ತಲ್ಲ, ಅಷ್ಟೇ ಸಾಕು ಬಿಡು ಅಂತ ಕನಕ ಹೇಳಿದಾಗ, ಹೌದು ಕಣೆ ಎಲ್ಲ ಒಳ್ಳೇದಾಯ್ತು, ಇವಾಗ ಅವನ್ನ ಕಾಲೇಜ್ ಕರ್ಕೊಂಡು ಹೋಗಿದಾರಂತೆ, ಎಕ್ಸಾಮ್ ಬರ್ಸೋದಕ್ಕೆ ಬಿಟ್ಟಿದಾರಂತೆ ಅಂತ ಮೀನಾ ಹೇಳ್ತಿರುವಾಗ, ಆದ್ರೂ ಮೀನಾ ನಿನ್ ಮದ್ವೆ ಆದ ಹೊಸರಲ್ಲಿ ಅಳಿಯಂದ್ರನ್ನ ನೋಡ್ಬೇಕಾದ್ರೆ ಛೇ ನನ್ ಮಗಳನ್ನ ಎಂತ ಜಾಗ ಕೊಟ್ಟೆ ಅಂತ ನಂಗೆ ತುಂಬಾನೇ ಬೇಜಾರಾಗ್ತಿತ್ತು ಕಣೆ, ಆದ್ರೆ ಇವತ್ ನೋಡು ನಮ್ಮ ಮನೆಗೆ ದೊಡ್ಡ ಮಗನ ನಿಂತು ಎಲ್ಲಾ ಜವಾಬ್ದಾರಿನೂ ನಿಭಾಯಿಸ್ತಿದ್ದಾರೆ, ಅವ್ರು ನಮ್ ಜೊತೆ ಇರೋದ್ರಿಂದನೇ ನಮ್ಗೊಂದು ಧೈರ್ಯ ಕಣೆ ಅಂತ ಕುಸುಮ ಅವ್ರು ಹೆಮ್ಮೆಯಿಂದ ಹೇಳ್ಕೊತಿರ್ತಾರೆ. ಅದನ್ನ ಕೇಳಿ ಮೀನಾ ತುಂಬಾನೇ ಖುಷಿ ಪಡ್ತಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ವಿಡಿಯೋ ಮುಕ್ತಾಯವಾಗ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.